ಕುರಿಗೆ ಹೊಕ್ಕಿದ್ದ.
ಹ್ಮ್
ನಾವ ಕುರಿ ಆಟ್ಕೊಂಡ್ ಬಂದ ನಾನಾ ಹೊಲ್ದಾಗ ಬಂದಾಗ ಅವ್ನು ಹೊಡೆದಾನಿ ಹೆಂಗ್ ಬೇಕಂಗ.
ಹಾ ರೀ.
ಹಾ, ಏನ್ ಮಬ್ಬ, ಭಾಳ ಮಬ್ಬಿದ್ದ.
ಹಾ ಹಾ
ಏನ್ ಶಾಣೆ ಇದ್ದಿದ್ದಿಲ್ಲ, ಏನಿಲ್ಲ, ಶಾಲಿಗೆ ಹೋಗಿಲ್ಲ, ಏನಿಲ್ಲ.
ಹ್ಮ್
ಹನುಮಂತ ನೋಡ್ರಿ, ಒಬ್ಬ ಬಡವ್ರ ಮನೆ ಹುಡುಗ, ಕುರಿ ಕಾಯ್ಕೊಂತ ಬಂದವ.
ಹಾ
ಈಗ ಅವ ಕುರಿ ಕಾಯೋದು ಒಬ್ಬೊಬ್ರು ಸ್ಟಾರ್ ಅದು. ಆದ್ರೆ ಅವ್ನು ಸರಿಗಮಪಕ್ಕೆ ಹೋಗಿ ಜನ್ರಲ್ ಆದ. ಜನ್ರಲ್ ಆದ ನಂತರ ಈಗ ಅವ್ನು ಕುರಿ ಕಾಯ್ಕೊಂತ ಹೋಗಿ ಜನ್ರಲ್ ಆಗಿ ಸರಿಗಮಪದಾಗ ರನ್ನರ್ ಅಪ್ ತೊಗೊಂಡ. ಆನಂತರ ಈಗ ಬಿಗ್ ಬಾಸ್ನೊಳಗೆ ನಮಗೆ ಫಸ್ಟ್ ಬರ್ಬೇಕಂತ ನಮ್ಮ ಆಸೆ.
ಬರ್ಬೋದಂತೀರಿ?
ಬರ್ತಾನೆ, ನೂರಕ್ಕೆ ನೂರು ಬರ್ತಾನೆ.
ಹ್ಮ್
ನಮಗೆ ನೂರಕ್ಕೆ ನೂರು ಗ್ಯಾರಂಟಿ ಐತಿ. ಬಿಗ್ ಬಾಸ್ ಒಳಗೆ ಬರ್ತಾನೆ ಅವನ್ನ.
ಗ್ಯಾರಂಟಿ ಐತಂತೀರಿ?
ಯಾಕಂದ್ರೆ ಅವ್ನ ಜನ ಬೆಂಬಲ ಜಾಸ್ತಿ ಐತಿ. ನಮ್ಮ ಊರ್ಕಿಂತ ಸುತ್ತಮುತ್ತ ಹಳ್ಳಿಗೆ ಜಾಸ್ತಿ ಜನ ಜಾಸ್ತಿ ಐತಿ. ಆಲ್ ಕರ್ನಾಟಕ ಜನ ಬೆಂಬಲ ಜಾಸ್ತಿ ಐತಿ. ಗ್ಯಾರಂಟಿ ಬರ್ತಾನೆ ರೀ. ಅವನ ಹತ್ರ ಒಳ್ಳೆ ಗುಣ ಐತಿ, ಒಣ್ಣ ಒಳ್ಳೆ ಗುಣ ಐತಿ ಅವನ ಹತ್ರ.
ಒಳ್ಳೆ ಗುಣ ಐತಂತೀರಿ?
ಆನಂತರ ಅವನ ನಡವಳಿಕೆ ಒಳಗೆ ಹ್ಞೂ ಇಲ್ಲಿ ಇನ್ನೂ ಇಲ್ಲಿ ಅಲ್ಲಿಕ್ಕಿಂತ ಇನ್ನೂ ಇಲ್ಲಿ ಮುಗ್ಧ ಅದಾನ ಅವ.
ಬಿಗ್ ಬಾಸ್ ಮನೆಯೊಳಗೆ ಹೆಂಗದಾರ, ಇಲ್ಲಿಯೂ ಹಂಗದಾರ ಹನುಮಂತನ? ಹಾ ಹಾ
ಹ್ಞೂ ಬಿಗ್ ಬಾಸ್ನೊಳಗೆ ಇನ್ನೂ ಮಾತಾಡ್ತಾನ.
ಹಾ
ನಿನ್ನೆ ಅವ್ನ ಫ್ರೆಂಡ್ ಹೋಗಿ ಎಲಿಮಿನೇಷನ್ ಆಗಿದ್ದಕ್ಕೆ ಏನಾರು ಒಂದು ಸ್ವಲ್ಪ ಮಾನಸಿಕ ಮಾಡ್ಕೋಬೋದು.
ಮನ್ಸಿಗೆ ಆಗ್ಯಾನ್ರಿ ಸ್ವಲ್ಪ.
ಹಾಂ, ಮಾನಸಿಕ ಮಾಡ್ಕೊತಾನ, ಅದು ಗೊತ್ತು ಅವನ ಬಗ್ಗೆ.
ಹ್ಮ್
ಅವ ಇಲ್ಲೇ ಅಲ್ಲಿ ಇರೋದಕ್ಕೂ ಇಲ್ಲಿ ಇರೋದಕ್ಕೂ ಅಂದರೆ ಇನ್ನೂ ಅಲ್ಲಿ ಒಂದು ಸ್ವಲ್ಪ ಮಾತಾಡ್ತಾನ.
ಹ್ಮ್ ಒಟ್ಟು ತನ್ನ ಪಾಡಿಗೆ ತಾ ಇರ್ತಾನ್ರಿ.
ಇಲ್ಲಿ ಅದನ್ನೂ ಮಾತಾಡಲ್ಲ, ನಾವಾಗಲೇ ಮಾತು ಭಾಳ ಚೆನ್ನಾಗಿ ಒಳ್ಳೆ. ಅವ್ರ ತಂದೆ ತಾಯಿನೂ ಬಡವ್ರು ಪಾಪ, ಕುರಿ ಕಾಯ್ಕೊಂತ ಬಂದರು ಬಡವ್ರಿಗೆ.
ಒಟ್ಟು ಬಡತನದಿಂದ ಬಂದವ್ರಿ ಮೊದ್ಲಿಂದವ್ರು.
ಹ್ಞೂ, ಬಡತನದಿಂದ ಬಂದರು, ಕುರಿ ಕಾಯ್ಕೊಂತ ಬಂದರು. ಈ ಸರಿಗಮಪಕ್ಕೆ ಹೋದ ನಂತರ ಅವ್ರ ಮನೆ ಕಟ್ಟಿಸ್ಕೊಂಡ್ರು.
ಹ್ಮ್ ಹ್ಮ್ ಚಪ್ರದ ಮನಿ ಇತ್ತೇನ್ರಿ ಮೊದ್ಲು?
ಇಲ್ಲ ಮೊದ್ಲು ಒಂದು ಚಪ್ರ ಮನೆ ಇತ್ತು ಅವ್ರು. ಹ್ಞೂ, ತಗಡು ಚಪ್ರ ಮನೆ ಇತ್ತು, ಸುತ್ತಲೇ ತಟ್ಟಿಗಟ್ಟಿ ಮೇಲೆ ತಗಡಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಅದು ಒಳ್ಳೆ ಬಿಗ್ ಬಾಸ್ ಅವ್ನು ವಿನ್ ಆಗಿ ಬರಬೇಕು ಅನ್ನೋದು ನಮ್ಮದು ಆಸೆ. ಆದ್ರೆ ಬರ್ತಾನೆ.
ಬರ್ತಾನಂತೀರಿ?
ಕರ್ನಾಟಕ ಜನತೆ ಆಶೀರ್ವಾದ ಇರೋರಿಗೆ ಸೋಲಿಲ್ಲ ಅವನಿಗೆ, ಗ್ಯಾರಂಟಿ ಬರ್ತಾನೆ. ನಮ್ಮ ಶಿಶುನಾಳ ಶರೀಫಜ್ಜನ ಆಶೀರ್ವಾದ ಇದೆ.
ಐತಂತೀರಿ?
ಓ, ನೂರಕ್ಕೆ ನೂರು. ನಮ್ಮ ಬಡ್ನಿ ಹನುಮಂತ ದೇವ್ರ ಆಶೀರ್ವಾದ ಐತೆ ಅವನಿಗೆ. ನಮ್ಮೂರು ಎಲ್ಲ ದೇವ್ರ ಆಶೀರ್ವಾದ ಇದೆ, ಬರ್ತಾನೆ ವಿನ್. ಧನರಾಜೇ ಉಳಿಸ್ಕೋಬೇಕಾಗಿತ್ತು, ಆದ್ರೆ ಅವನು ನ್ಯಾಯದಂತ ಬಂದ.
ಹಾ ಈಗ ಮೋಕ್ಷಿತ್ ಅವ್ರನ್ನ ಉಳ್ಸ್ಕೊಂತಾರ್ರಿ.
ಈ ಮೋಕ್ಷಿತನ ಆಯ್ಕೆ ಮಾಡಿದ್ದು ನಮಗೆ, ನಮ್ಮ ಅನಿಸಿಕೆ ಏನಂದ್ರೆ ಮೋಕ್ಷಿತನ ಆಯ್ಕೆ ಮಾಡಿದ್ದು ನಮ್ಗೆ ಒಳ್ಳೇದಾಯ್ತು.
ಅವ್ರ ಕೂಟ ಕೊಟ್ಟು ಮಾತಾಡ್ರಿ.
ಹಾ
ಯಾಕಂದರೆ ಮೋಕ್ಷಿತನ ಹತ್ರ ಯಾವ ಕಲ್ಮಶ ಇರಲಿಲ್ಲ, ಇವು ಸ್ವಾರ್ಥ ಇರಲಿಲ್ಲ.
ಹ್ಮ್
ಮೋಕ್ಷಿತನ ಟಾಸಲ್ಲಿ ಆಟದಾಗ ಯಾವ ಸ್ವಾರ್ಥ ಇರಲಿಲ್ಲ.
ತಡಿಯೋ, ಆಟೋದ ಮ್ಯಾಗ ಮಾತಾಡ ಹಂಗೆ.
ಹಿಂಗಾಗಿ ಅವ್ನು ಮೋಕ್ಷಿತನ ಆಯ್ಕೆ ಮಾಡ್ಕೊಂಡ. ಫ್ರೆಂಡ್ಶಿಪ್ ನೋಡಿ ಧನರಾಜನ ಅವನ ಆಯ್ಕೆ ಮಾಡ್ಕೊಂಡಿದ್ರೆ ಮತ್ತು ಹನುಮಂತನಿಗೆ ವೋಟಿಂಗ್ ಪವರ್ ಕಮ್ಮಿ ಆಗ್ತಿತ್ತು.
ಹಾ ಹಾ
ಜನರು ಇದು ಮಾಡ್ತಿದ್ರು, ಅವ್ನ ಫ್ರೆಂಡ್ಶಿಪ್ ನೋಡ್ಕೊಂಡ ಹ್ಞೂ ಎಬ್ಬಿಸ್ಬಿಟ್ಟ ಮೇಲೆ ಅನ್ನಂದಾಗ್ತದೆ.
ದೋಸ್ತನ ಎಬ್ಸಿ ಬಿಟ್ಟ ಮ್ಯಾಲ ಅಂತೇಳಿ ನ್ಯಾಯಯುತವಾಗಿ ಇದ ಮಾಡ್ಲಿಲ್ಲ ಅಂತೇಳಿ.
ಈ ಅವ್ನು ಮೋಕ್ಷಿತನ ಆಯ್ಕೆ ಮಾಡ್ಕೊಂಡಿದ್ದು ನಮಗೂ ನ್ಯಾಯಯುತವಾಗಿ ಅವ್ನು ತೊಗೊಂಡ ತೀರ್ಮಾನ ಕರೆಕ್ಟಾಗಿದೆ.
ಹಾ
ಹ್ಞೂ, ಯಾಕಂದ್ರೆ ಮೋಕ್ಷಿತ ಆದರೂ ಯಾರ ಜೊತೆ ಜಗಳ ಮಾಡ್ತಿರ್ಲಿಲ್ಲ, ಸ್ವಾರ್ಥಕ್ಕೋಸ್ಕರ ಓಡಾಡ್ತಿದ್ಲ. ಆಕೆ ಕೈಲಾದ ಟೈ ಟಾಸ್ಕ್ ಮಾಡ್ತಿದ್ಲು, ವಿನ್ ಆದ್ರೆ ಆಗ್ತಿತ್ತು, ಇಲ್ಲ ಆಗ್ತಿರ್ಲಿಲ್ಲ.
ನ್ಯಾಯಯುತವಾಗಿ ಆಡ್ತಿದ್ರಂತ.
ನ್ಯಾಯಯುತವಾಗಿ ಆಡ್ತಿದ್ಲು.
ಚೆನ್ನಾಗಿದ್ದಾಗ ಹೆಂಗಿದ್ರಿ ಹನುಮಂತನ?
ಹನುಮಂತಂದ ಸುದ್ದಿ ಹೇಳದ ಬ್ಯಾಟ್ರಿ ಹನುಮಲ್ಲ.
ಸಣ್ಣಾಗಿದ್ದಾಗ ಏನ್ರಿ ಕುರಿ ಕಾಯ್ಕೊಂಡು ಅಡ್ಡಾಡೋ ಓಡಾಡಿದ್ದ.
ಹಾ
ಅದ್ರಾಗ ಪಾಪ ಅಕ್ಷರ ಜ್ಞಾನ ಇಲ್ಲ,
ಹನುಮ
ಹ್ಮ್
ಆದ್ರೆ ಜನರ ಜ್ಞಾನ ಇದೆ ಅವ್ನಿಗೆ.
ಬಾ, ಮಾತಾಡ್ ಬಾ.
ಜನರ ಹತ್ರ ಯಾರ ಹತ್ರ ಏನು ಮಾತಾಡ್ಬೇಕು ಹ್ಞೂ ಬರಿ ಬರಿತಿದ್ದ.
ಜನರ ಜೊತೆ ಬೆರ್ಕಿದ್ರಿ, ಬೆರ್ಕಿ ಮಾಡ್ಕೊಂಡು. ಹ್ಮ್
ಆದರೆ ಅವರು ಅಡವಿ ಜನ ಅಲ್ಲ, ಕುರಿ ಕಾಯ್ಕೊಂತ ಅಡ್ಡಾಡ್ರಲ್ಲ, ಅದನ್ನೇ ಮಾಡ್ತಿದ್ದ.
ಹ್ಮ್ ಹ್ಮ್
ಜಾಸ್ತಿ ಊರಾಗ ಇರ್ತಿದ್ದಿಲ್ಲ.
ಹಾ
ಇಲ್ಲಿ ಮಾರುತಿ ದೇವಸ್ಥಾನಕ್ಕೆ ಶನಿವಾರಕ್ಕೊಮ್ಮೆ ಭಜನೆಗೆ ಬರ್ತಿದ್ದ. ಅದನ್ನ ಬಿಟ್ಟರೆ ಅವನಿಗೆ ಜನರು ಜಾಸ್ತಿ ಜಾಸ್ತಿ ಇದ್ದಿದ್ದಿಲ್ಲ.
ಹ್ಮ್
ಈಗ ಜನರಲ್ ಫುಲ್ ಆಗಿದ್ದಾನೆ.
ಫುಲ್ ಟ್ರೆಂಡ್ ಒಳಗೆ ಬಿಡನ್ರಿ.
ಈಗೆಲ್ಲ ನಮ್ಮೂರು ಮಾರುತಿ ದೇವಸ್ಥಾನ ಮಾ ಜಾತ್ರೆ ಮಾಡ್ಬೇಕು ನಮ್ಮೆಲ್ಲ. ಅವನು ನಮ್ಮ ಜೊತೆ ಎಲ್ಲ ಫೋಟೋ ಅದಾವ ಹನುಮಂತ.
ಹಾ
ಚೆನ್ನಾಗಿದ್ದಾನೆ. ನಾವು ಇಲ್ಲಿ ಬಾರಪ್ಪ ಅಂತ ಫೋನ್ ಹಚ್ಚಿ ಕರೆದ್ರೆ ಇಲ್ಲಿ ನೀನು ನೋಡ್ಬೇಕಂತ ಬೆಂಗಳೂರಿಂದ ಬಂದಿದ್ರು ಅವ್ನು ನೋಡೋಕಂತೇಳಿ.
ಹ್ಮ್ ಹ್ಮ್
ಇಲ್ಲಿ ಬಾರಪ್ಪ ನೀನು ನೋಡ್ಬೇಕಂತ ನಾವು ಫೋನ್ ಹಚ್ಚಿದ್ರೆ ಇದ್ದಲ್ಲೇ ಬಂದಾನ, ಇಲ್ಲಿಗೆ ಕರ್ಕೊಂಬರ್ರಿ ಅಂತ ಒಟ್ಟು ಅಹಂಕಾರದಿಂದ ಹೇಳಿಲ್ಲ.
ಇದ್ದಲ್ಲಿಗೆ ಬಂದಾನ್ರಿ.
ನಾವು ಇದ್ದಲ್ಲಿಗೆ ಬರ್ತಾನೆ. ಈಗ ನೀವು ಆದರೂ ಕರೀಬೇಕು, ನೀವು ಇದ್ದಲ್ಲೇ ಬರ್ತಾನೆ ಹೊರತು ಇಲ್ಲೇ ಬರ್ರಿ ಅಂತ ಕರೆಯಲ್ಲ.
ಹಾ, ಅಹಂಕಾರ ಇಲ್ರಿ ಮನುಷ್ಯ ಒಟ್ಟ.
ಅಹಂಕಾರ ಇಲ್ಲ, ಅಹಂಕಾರ ಇಲ್ಲ, ಅವನ ಹತ್ರ ಮೋಸ ಇಲ್ಲ.
ಹಾ,
ಏನು ಮಾತಾಡ್ಬೇಕು ನೇರವಾಗಿ. ಅವ್ನು ಸಿಟ್ಟು ಮಾಡಿಕೊಂಡ್ರು ಅಷ್ಟು, ಬೈದ್ರು ಅಷ್ಟು, ಬಿಟ್ಟರು ಅಷ್ಟು. ಅವ ಭವ್ಯ ಅವ್ನಿಗೆ ಹೊಡೆದ್ರು ಸಹಿತ, ಅವ್ನು ಹೊಡೆದ್ರು ಕಪಾಳ ಕೊಡಿದ್ರು, ನಾವು ನೋಡಿದ್ದೇವೆ.
ಹೊಡೆದ್ರಿ ಮೊನ್ನೆ. ಹಾ ಹ್ಮ್ ಹಾ,
ಹೊಡೆದ್ರು ಸಹಿತ ಅವ ಏನಂದ, ಅವನೇನಂದ ಹೇಳ್ರಿ, ಅದು ಮಿಸ್ಸಿಕ್ ಆಗೋದು.
ಆಟದಾಗ ತಪ್ಪಿ ಹೊಡೆದೆ ಇರೋ ಸಹಜ.
ಆ ಒಳ್ಳೆ ಭವ್ಯ ಕ್ಷಮೆ ಕೇಳಿದ್ಲು ಅವ್ನ ಕಾಲು ಮುಟ್ಟಿ.
ಎಸ್ ಎಸ್ ಎಸ್
ಅದು ಇವರು ಮೀಡಿಯಾದವರು ಭಾಳ ಭಾಳ ಇದು ಮಾಡಿದ್ರು, ಯಾರು ಫೇಸ್ಬುಕ್ನಲ್ಲಿ ಗಂಡನ ಆಶೀರ್ವಾದ ಹೆಂಡತಿ ತಗೊಂತಾಳ ಅಂತೇಳಿ ಭವ್ಯ ನಮ್ಮ ಕ್ಷಮೆ ಕೇಳುವಾಗ ಅದೆಲ್ಲ ಇಲ್ಲ. ಆದರೆ ಹನುಮಂತನ ಹತ್ರ ಅದು ಯಾವುದು ಕಲ್ಮಶ ಇಲ್ಲ. ಅವ್ರು ಹೊಡೆದಾರಂತ ಅವನ ಹತ್ರ ಸಿಟ್ಟು ಇಲ್ಲ.
ಹಾ
ಅವ್ನು ಏನಾರು ಇತ್ತು ಹೇಳ್ಬೇಕಂದ್ರೆ ನೇರವಾಗಿ ಹೇಳಿದ್ರು ಅವ್ರು ಬೇಜಾರು ಮಾಡ್ಕೊಂತಾರಂತೆ, ಹಾಡಿನ ಮುಖಾಂತರ ಹೇಳ್ಬಿಡ್ತಾನೆ ಅವ್ನು.
ಹಾ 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 ಏನಿದ್ರು ಆಡಿನ ಮುಖಾಂತರ ಮುಗಿಸಿ ಬಿಡ್ತಾನ್ರಿ.
ಹ್ಞೂ, ಹಾಡಿನ ಮುಖಾಂತರ. ಹ್ಞೂ, ನಿನ್ನೆ ರಜತ್ಗೆ ಅದನ್ನೇ ಹೇಳಿದ್ನ, ಹಾಡಿನ ಮುಖಾಂತರ ಹೇಳ್ತಾನೆ ಅವ್ನು ನಿನ್ನ.
ಎಸ್ ಬಿಗ್ ಬಾಸ್.
ಹನುಮಂತಣ್ಣ ನಮ್ಮ ಜೊತೆ ಎಲ್ಲ ಹುಡುಗರ ಜೊತೆ ಆಗಲಿ, ಸಣ್ಣೂರಿಂದ ದೊಡ್ಡೋರ್ ಮಟ್ಟ ಆದ್ರೂ ಎಲ್ರ ಜೋಡಿ ಚೆನ್ನಾಗಿ ಕಾಂಪ್ರಮೈಸ್ ಆಕಿದ್ದ.
ಇಲ್ಲಿ
ಹ್ಮ್
ಯಾರ ಚಿಕ್ಕ ಹುಡುಗ ಆಗ್ಲಿ, ಚಿಕ್ಕ ಹುಡುಗ ಮಾತಾಡಿದ್ರ ಕರೆಕ್ಟಾಗ ಮಾತಾಡ್ತಾನ. ದುರಹಂಕಾರದ ವ್ಯಕ್ತಿ ಏನಲ್ಲ. ಅವ ಗೆದ್ದು ಬರ್ಲಿ ಅಂತೇಳಿ ನಾವು ಹಾರೈಸ್ತೇವೆ ಹೊರತು ಮತ್ತೇನ್ ಕೆಟ್ಟದ್ದು ಹಾರೈಸಲ್ಲ.
ಅವಶ್ಯಪ್ಪ ಬಾರೋ ನಿಮ್ ಚಲೋ
ಆಟ ಹೆಂಗ ಅನ್ಸತ್ತಿ ಹನುಮಂತ ಅವ್ರು?
ಆಟ ಅವ್ರು ಚೆನ್ನಾಗಿ ಆಡ್ತಿದ್ದಾರಣ್ಣ ಎಲ್ಲ.
ಹಾ
ಫಸ್ಟ್ ಫಸ್ಟ್ ಟೈಮ್ ಹೋದಾಗೆಲ್ಲ ಅವೇನು ಗೊತ್ತಿಲ್ಲ ಅನ್ನೋ ಥರ ಇದ್ದ. ಬಟ್ ಅವನ ಮೈಂಡ್ ಗೇಮ್ ಏನತ್ತ ಅಂತ ನಮಗೆ ಗೊತ್ತಿಲ್ಲ. ಅವನಿಗೆ ಬಿಟ್ರೆ ಚೆನ್ನಾಗಿ ಆಡ್ತಿದ್ದಾನ.
ಹಾ ಹಾ
ಅವ್ನು ಗೆದ್ದು ಬರಲಿ ಅಂತೇಳಿ ನಾವೆಲ್ಲ ಶುಭ ಹಾರೈಸ್ತೀವಿ. ಆಲ್ the best ಹನುಮಂತಣ್ಣ.
ಸಣ್ಣವ್ರಿ, ಭಾಳ ಸಣ್ಣವ, ಭಾಳ ಚಿಕ್ಕ ವಯಸ್ಸು ಅವಂದು.
ಹಾ ಹ್ಮ್ ಹ್ಮ್
ಕುರಿಗೆ ಹೊಕ್ಕಿದ್ದ. ನಾವ ಕುರಿ ಆಟ್ಕೊಂಡ್ ಬಂದ, ನಾನ ಹೊಲ್ದಾಗ ಬಂದಾಗ ಅವ್ನು ಹೊಡೆದನಿ ಹೆಂಗ್ ಬೇಕಂಗ.
ಹಾ ರೀ.
ಹಾ, ಏನ್ ಮಬ್ಬು, ಭಾಳ ಮಬ್ಬಿದ್ದ.
ಹಾ ಹಾ
ಏನ್ ಶಾಣೆ ಇದ್ದಿದ್ದಿಲ್ಲ, ಏನಿಲ್ಲ, ಶಾಲಿಗೆ ಹೋಗಿಲ್ಲ, ಏನಿಲ್ಲ ಅಂತವ.
ಹ್ಮ್
ನನಗ ಹೆಂಗಾದ ಅನ್ನೋದು ನನ್ಗ ಗೊತ್ತಾಗ್ಲಿಲ್ಲ.
ಒಟ್ಟು ಹಾಡೋದ್ರೊಳಗೆ ಹುಷಾರಿದ್ದಾರೆ.
ಒಮ್ಮಕಲೆ ಶನಿವಾರಕ್ಕೊಮ್ಮೆ ಹನುಮಪ್ಪನ ಗುಡಿಗೆ ಹೋಗೋದು, ಹಾಡು ಹೇಳೋದು, ಭಜನಿ ಮಾಡಕ್ ಹೋದ.
ಭಜನಿ ಮಾಡ್ತಿದ್ದೀರೇನ್ರಿ? ಹಾ,
ಅಲ್ಲಿಂತ್ರ ಹೆಂಗ್ ಬೆಳೆದ್ನೋ ಏನೋ, ಆ ಹನುಮಪ್ಪ ಅವ್ನ ದೇವ್ರು ಹೆಂಗ್ ತನ್ನೋ ಏನೋ.
ಹನುಮಪ್ಪನ ಆಶೀರ್ವಾದ ಅಂತೀರಿ ಒಟ್ಟ.
ಅವ್ ಹನುಮಪ್ಪನ ಬಿಟ್ರೆ ಅವಂಗ ಆಶೀರ್ವಾದ ಯಾವ ದೇವ್ರದು ಇಲ್ಲ ನೋಡ್ರಿ.
ಹಾ ರೀ.
ಆಹಾ, ಅಲ್ಲಿಂತ್ರ ಕಲ್ತವ ಒಮ್ಮಕ್ಲೆ ಜಿ ಕನ್ನಡಕ್ಕೆ ಹೋದ.
ಹ್ಮ್ ಹ್ಮ್
ಅನುಶ್ರೀಯರು ಅವ್ರು ಏನ ಎತ್ತಿ ಹಿಡಿದ್ರು ಆ ಪಾಪ.
ಹ್ಮ್
ಮತ್ತು ಅವ್ರ ತಂಗಿಯರ್ನು ಕರ್ಕೊಂಡೋಗಿದ್ರು ಅವರು, ಯೋಗರಾಜ್ ಭಟ್ರು ಸರ್.
ಹಾ ಹಾ
ಏನ ಮಾಡಿ ಒಂದು ಏನ ಚಲೋ ಮಾಡಿದ್ರು ಪಾಪ, ಒಳ್ಳೇದಾಗೈತಿ. ಅದನ್ನ ಮುಂದುವರ್ಸ್ಕೊಂಡು ಹೊಂಟಾನ, ಚಲೋ ಮಾಡಿ ಪಾಪ. ಬಡವ್ರ ಮಗ ಅವೇನ್ ದೊಡ್ಡ ಶ್ರೀಮಂತ ಅಲ್ರಿ.
ಶ್ರೀಮಂತ ಅಲ್ರಿ, ಒಟ್ಟು ಬಡವ್ರಿ.
ಅಲ್ಲ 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 ಅಲ್ಲ, ನಮ್ ಮತ್ ನಾನ ಮಾತಾಡ್ತೇನಲ್ಲ, ನಮ್ಮ ಮುಂದೆ ಅಲ್ಲವ ಅಂತ ಬಡವ್ರ ಮಗ.
ಹಾ ರೀ. ಹಾ ಹ್ಮ್
ಹೋಗ್ಲಿ, ನಾವು ಒಳ್ಳೇದಾಗ್ಲಿ ಅಂತೀವಿ. ನಾವು ಅಷ್ಟ ಮುಂದೆ ಹೋಗಿವಿ, ಅವ ಹಿಂದೆ ಇರ್ಬೇಕಂದಿಲ್ಲ. ಅವ್ನ ದೇವ್ರು ಒಳ್ಳೇದ್ ಮಾಡ್ಲಿ, ಈ ಕರ್ನಾಟಕಕ್ಕೆ ಅವ ಚಲೋ ಹೆಸರು ತರಲಿ, ಇನ್ನೂ ಮುಂದೆ ಹೋಗ್ಲಿ, ಇನ್ನೂ ಚಲೋ ಚಲೋಕ ಹೋಗ್ಲಿ. ಬಿಗ್ ಬಾಸ್ ಅಷ್ಟ ಅಲ್ಲ, ಇದಕ್ಕಿಂತ ಇನ್ನೂ ಹೆಚ್ಚಿಂದಿದ್ರು ಅವಂಗ ಮಾಡಕ್ ಕೊಡಕ ಅವಕಾಶ ಕೊಡ್ಬೇಕು. ನೈಂಟಿ ನೈನ್ ಅವನಿಗೆ ಆಶೀರ್ವಾದ ಮಾಡೋಣ.
ಹಾ ರೀ.
ವೋಟಿಂಗ್ ಹಂಗೆ ಹಾಕ್ಲಿ ಎಲ್ಲಾರು ವೋಟಿಂಗ್.
ಊರೊಳಗೆ ಹೆಂಗ್ ಮಂದಿನ ಹಚ್ಕೊಂಡಿದ್ದೆ, ಹೆಂಗಿದೆ ಹನುಮಂತನ?
ಈ ಊರಾಗ ಅವ್ನ್ ಕೆಟ್ಟವ ಅಂದವನ್ನ ಅಲ್ಲೇ ಬಳ್ಳ ಕಡ್ದ್ ಬಿಡ್ರಿ.
<laughs> ಹಂಗೆ ಹಂಗಿದ್ರಿ ಮನುಷ್ಯ.
ಈಗ ಹಂಗದನ್ರಿ.
ಹಾ
ಹಾ, ಈಗ ಒಟ್ಟ ಈ ಇಂಥ ಹನುಮಂತ ಅವ ಕೆಟ್ಟವ ಅಂತಿಲ್ಲ.
ಹ್ಮ್
ಹ್ಞೂ ಇಡೀ ಸವಣೂರು ತಾಲೂಕ ಕೇಳ್ರಿ ನೀವು, ಹಾವೇರಿ ಜಿಲ್ಲಾದಾಗ ಹನುಮಂತ ಅಂದ್ರೆ ಎಷ್ಟು ಇಷ್ಟ.
ಹಾ
ನಾನು ಹೋಗಿ ಎಲ್ಲಿ ಮಠ ಕೇಳಿ ಬಂದೆ, ಉಡುಪಿ ಅಚ್ಚ ಕಡೆಗೆ ಕೇಳಿ ಬಂದೆ.
ಹ್ಮ್
ಏ ಹನುಮಂತನ ಊರ, ಏ ಬರ್ರಿ ಅಣ್ಣಾರ ಚಾ ಕುಡ್ರಿ ಅಂತಾರೆ. ಬರೀ ಹೆಸರು ಹೇಳಿದ್ರೆ
ಮನಿ ಮಂದಿಗಲ್ರಿ, ಊರ್ ಮಂದಿಗೂ ಎಲ್ಲ ನೀವು ಚಲೋ ಚಲೋ ರೆಸ್ಪಾನ್ಸ್ ಸಿಗತೈತ್ರಿ.
ಊರ್ ಹಾಂ ನಮಗೆ ಮರ್ಯಾದೆ ಸಿಗ್ತೈತಿ.
ಹಾ
ಅವ ಒಬ್ಬ ಮಾಡಂಗಿರ್ಲಿ, ಎಷ್ಟೋ ಜನ ಎಲ್ಲೇ ಹೋಗ್ಲಿ ಹನುಮಂತನೂರರ ಬರ್ರಿ ಅಣ್ಣಾರ ಅಂತಾರೆ. ಯಾಕೆ ಹೇಳ್ರಿ, ಅವನಿಗೆ ಸಿಕ್ಕ ಬೆಲೆ ನಮಗೂ ಕೊಡಾಕ ಹೊಂಟಾರ.
ಎಸ್ ಎಸ್
ಹ್ಞೂ ಅದಕ್ಕೆ ಬಾಪ ಭಾರಿ ಒಳ್ಳೆ ಮನುಷ್ಯ, ಭಾರಿ ಗುಣದವ, ಇರಲಿ, ದೇವರ ಆಶೀರ್ವಾದ ಐತಿ, ಇನ್ನೂ ಮಠ ಹೋಗ್ಲಿ ಮುಂದ ಅಂತ ನನ್ನ ಆಶೀರ್ವಾದ.
ಬಂದಾಗ ಅದು ನಿಮ್ ಜೊತೆ ಹೆಂಗ್ ಮಾತಾಡ್ಕೋದ ಬೆಟ್ಟ ಬೆಟ್ಟ ಹಾಕಿರ್ತಾನ್ರಿ ಅವಾಗ ಬಂದಾಗ್ರಿ ಊರಿಗೆ.
ಬೆಟ್ಟ ಅಲ್ರಿ, ಅವ ಟರ್ಬ್ಲಿಲ್ಲ ಅಂದ್ರೆ ಅವನ ಹಲ್ಲ ಉರ್ಸ್ತಾನೆ ಓಸನ. ಪಾಪ ಅಂತ ಹುಡುಗಲ್ಲವ.
ಹಾ
ಹಂಗೆ ನಾನು ನೋಡಿ ಅಂದ್ರೆ ಇಲ್ಲೇ ಬರಕ್ ಹೊಡಿತಾನೆ ಗಾಡಿನ.
ಹಾ
ಹ್ಞೂ ನನಗೊಬ್ಬಂಗಲ್ಲ, ನಮ್ಮ ಇಡೀ ನಮ್ಮ ತಾಲೂಕಿಗೆ ಪಾಪ ಬಂದು ತರಬಿ ನಿಂತು ಮಾತಾಡಿ ಬರೀ ಒಳ್ಳೆವ.
ಹಾ ಹ್ಮ್ ಹ್ಮ್
ಹ್ಞೂ ಓ ಸಣ್ಣ ಮಗ ಇರಲಿ, ಗಣ ಪ್ರೇಮ ಅವಂಗ.
ಎಲ್ಲಾರ್ ಗಿಡ ಎಲ್ಲಾರ್ ಕೂಡ ಚಲೋ ಇರ್ತಾನ್ರಿ. ಹಾ ಹಾ ಹಾ
ಹ್ಞೂ ಅಪ್ಪಿ ಬಾ ಅಂತಾನ.
ಹ್ಮ್
ಸಾಲಿ ಮಕ್ಕಳ ಮ್ಯಾಗ ಭಾಳ ಪ್ರೇಮ ಅವಂದು, ಸಾಲಿ ಮಕ್ಕಳಿಗೆ.
ಸಾಲಿ ಮಕ್ಕಳ ಮ್ಯಾಗ. ಹ್ಮ್
ಹಾಂ ಇನ್ನೂ ನಮ್ಮಂತರ್ನಾದ್ರೂ ಬಿಡ್ತಾನ, ಮಕ್ಕಳು ಬಿಡಲ್ಲ ಸಣ್ಣ ಸಣ್ಣ.
ಹ್ಮ್ ಹಾ
ಹಾಂ ಭಾರಿ ಚಲೋ ಅದನ್ರಿ.
ಸಣ್ಣ ಸಣ್ಣ ಮಕ್ಕಳ ಮ್ಯಾಗ ಭಾಳ ಪ್ರೇಮ ರೀ.
ಅವ್ರನ್ನ ಸಾಲಿ ಕಲಿಸ್ಬೇಕನ್ನೋದು ಒಂದೊಂದು ಹಠ ಐತಿ.
ಹಾ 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 ನಾ ಕಲೀಲಿಲ್ಲ ಇವ್ರ ಕಲಿಬೇಕಂತ ಹೇಳಿ.
ಹಾಂ ಮಕ್ಕಳು ಕಲೀಲಿ ಮಕ್ಕಳು, ನವೋದಯ ಸಾಲಿಗೆ ಹಚ್ಬೇಕು, ಮೊರಾರ್ಜಿ ಸಾಲಿಗೆ ಹಚ್ಬೇಕು. ಎಲ್ಲಿ ಕಲಿಸ್ತಾರೆ ನಿನ್ನ ಮಕ್ಕಳು? ಹ್ಞೂ ಬಾ ನನ್ನ ಗಾಡ್ಯಾಗ, ಹಾಂ ಹೋಗೋಣ ಅಲ್ಲಿ ಹಚ್ಚಿ ಬರೋಣ. ಅದನ್ನ ಒಂದು ನಂಬಿಟ್ಟೆ ನಾನು ಅವನ್ನ.
ಹಾ
ಯಾಕಂದ್ರೆ ನನ್ನ ಮಕ್ಕಳನ್ನ ಓದಾನ್ರಿ ಅವ. ಅದಕ್ಕೆ ಎಲ್ಲ ಮಕ್ಕಳಿಗೂ ನಾವು ಸರಿ ಸಮ.
ಹ್ಮ್
ಮತ್ತು ಅವನಿಗೆ ಬಡ್ನ್ಯಾಗ ಯಾರು ಕೆಟ್ಟ ಅಂದಾರ ಅಂದ್ರೆ ಅವತ್ತ ಹೇಳ್ರಿ ನೀವು.
<laughs> ಹನುಮಂತಗೆ ಹೆಸರಿಟ್ಟವ್ರು ಯಾರು ಇರ್ಲಿ ರೀ ಬಡ್ನಿ ಒಳಗ್ರಿ.
ಹಾಂ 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 ಹೌದು. ಏ ಇಲ್ರಿ ಇಲ್ಲ, ನೀವು ಬೇಕಾದಷ್ಟು ಮಂದಿ ಕೇಳ್ರಿ, ಸಾವಿರ ಮಂದಿ ಕೇಳ್ರಿ ಈ ಸವಣೂರು ತಾಲೂಕಿನ್ಯಾಗ.
ಹಾ ರೀ. ಹ್ಮ್
ಅವನ್ ಪಾಪ ಅನ್ನಬಾರ್ದು ನಾವು, ಮತ್ತು ಅಂದ್ರೆ ನಾವ ಸಾಯ್ಬೇಕು ಅಂತ ಮನುಷ್ಯ ಅವ.
ಮೃದು ಸ್ವಭಾವ.
ಹಾ
ಯಾರ ಮ್ಯಾಗೂ ಏನು ಅವ್ರೇನು ಜಗಳಕ್ಕೆ ಹೋಗಂಗಿಲ್ಲ, ಯಾರ ಮ್ಯಾಲೂ ಅವ್ರೇನಂತಿಲ್ಲ, ದ್ವೇಷ ಕಾರಂಗಿಲ್ಲ. ಹಬ್ಬ ಹರಿದಿನ ಬಂದಾಗೆಲ್ಲ ಗುಡಿಗಳಿಗೆ ಸಹಾಯ ಮಾಡ್ತಾನ.
ಗುಡಿ ಅದು ಕಟ್ಸ್ಯಾರಂತಲ್ರಿ ಇಲ್ಲಿ ಒಂದು. ಹಾ ಹಾ
ಹೌದು, ಸೇವಾಲಾಲ್ ಗುಡಿ ಕಟ್ಸ್ಯಾರ, ಮತ್ತೊಂದು ತುಳಜಾ ಭವಾನಿ ಕಟ್ಸ್ಯಾರ ಅವರು.
ಹಾ ರೀ.
ಭಾಳ ಮುಗ್ಧ ಸ್ವಭಾವ ಐತ್ರಿ, ಮತ್ತು ಹೆಲ್ಪಿಂಗ್ ನೇಚರ್ ಐತಿ.
ಪರಿಸ್ಥಿತಿ ಹೆಂಗಿತ್ರಿ ಹನುಮಂತನವ್ರದ್ರಿ ಹಿಂದೆ?
ಹನುಮಂತಂದಿಂದ ಸಾಧಾರಣ ಪರಿಸ್ಥಿತಿ ಐತ್ರಿ, ಅದು ಹೇಳ್ಕೊಳೋಂಥ ಪರಿಸ್ಥಿತಿ ಏನಿಲ್ಲ, ಸಾಧಾರಣ ಪರಿಸ್ಥಿತಿ ಐತಿ.
ಹಾ ಹಾ
ನಮಗಂತೂ ಖುಷಿನೇ ಐತ್ರಿ ಅಣ್ಣ.
ಹಾ ರೀ.
ನಮ್ಮ ಊರು ನಾವು ಒಬ್ಬ grand finale Bigg Boss grand finale ಹೋಗ್ಯಾನಂದ್ರೆ ನಮಗಂತೂ ಖುಷಿ ಐತಿ. ಹಂಗೆ ನಾವು ನೋಡ್ತೀವಿ ಬಿಗ್ ಬಾಸ್ ದಿನ, ನಾವು ಸಪೋರ್ಟ್ ಮಾಡ್ತೀವಿ ಎಲ್ಲ.
ನೋಡ್ತೀರಿ ಒಟ್ಟ. ಹಾ ಹೆಂಗೈತ್ರಿ ಊರಾಗ ರೆಸ್ಪಾನ್ಸ್ ಹೆಂಗೈತ್ರಿ?
ರೆಸ್ಪಾನ್ಸ್ ನಮ್ಮ ಊರವ್ರಂತೂ ಊಸ್ರು ನೋಡ್ತಾರೆ ರೀ, ನಮ್ಮ ಹಾವೇರಿ ಮಂದಿ ಅಂತೂ.
ಹಾ ಹಾದಿ ಹಾದಿಗೆಲ್ಲ ಪೋಸ್ಟರ್ ಹಚ್ಬಿಟ್ರಿ ಇಲ್ಲಿ ಹನುಮಂತರದ್ರಿ.
ಹಾಂ, ಮತ್ತು ಮತ್ತು ನಮ್ಮ ಊರ್ನವ್ರೆ ಅಂತ ಮತ್ತು ಸಪೋರ್ಟ್ ಅಂತೂ ನಮ್ಮ ಊರಿಂದ ಇದ್ದೇ ಇರ್ತದೆ.
ಹ್ಮ್ ಹೆಂಗ್ ಗೆಲ್ಬೋದು ಅನ್ಸೈತ್ರಿ?
ಅದಕ್ಕೆ ಹಾಂ ಗೆಲ್ತಾರೆ ರೀ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾನೆ ಅನ್ಸ್ತೈತೆ ರೀ ನಮಗಂತೂ.
ಹ್ಮ್
ನಮ್ಮ ಈ ಕಡೆ ನೋಡಿದ್ರೆ ಹೈಪ್ ಜಾಸ್ತಿನೇ ಐತಿ ಹನುಮಂತಣ್ಣ ನಮ್ದು.
ಮೊರಾರ್ಜಿ ಸಾಲಿಗೆ ಗೀಲಿಗೆ ಇವನ ಹೆಸರು ಹೇಳ್ಯಾರ ಹುಡ್ರನ್ನ ಹಂಗೆ ಹಚ್ಕೊಂಡ್ರ.
ಹಾ ಹಂಗ ಹಚ್ಕೊಂಡಾರ್ರಿ ಒಟ್ಟ ಅವ್ರ ಹೆಸರು ಹೇಳಿದ್ರೆ ಕೆಲ್ಸಕ್ಕವ್ರಿ.
ಹೌದ್ರಿ, ಸಾಕ್ ಅವನ ಬಂದು ಹಚ್ಚಿ ಹೋಕನ್ರಿ.
ಹಾ
ಹಾಂ ಏ ಭಾರಿ ಚಲೋ ಮನುಷ್ಯ.
ಒಟ್ಟು ಊರನ್ ಮಂದಿಗೆ ಹೆಲ್ಪ್ ಮಾಡ್ಯಾರಿ ಹನುಮಂತವ್ರಿ.
ಇಲ್ಲಿಂದ ನವಲ್ಗುಂದಿ ಎಲ್ಲಿ ಚೆನ್ನಮ್ಮ ರಾಣಿ ಸ್ಕೂಲ್
ಹೆಲ್ಪ್ ಮಾಡ್ಯಾನ್ರಿ.
ಹಾ.
ಅಲ್ಲಿ ನನ್ನ ಮಗಳನ್ನ ಹೋಗಿ ಅಡ್ಮಿಷನ್ ಮಾಡ್ಸ್ಯಾನ ಅವ.
ಹನುಮಂತನ ರೀ?
ಆ ಹನುಮಂತಣ್ಣ ಮಾಡ್ಸ್ಯಾನ್ರಿ.
ಹಾ ಹಾ ರೀ.
ಹ್ಮ್ ಭಾರಿ ಒಳ್ಳೆ ಮನುಷ್ಯ ಪಾಪ, ಭಾರಿ ಬಡವರು, ಭಾರಿ ಚಲೋ.
ಹಾ ರೀ. ಟ್ರ್ಯಾಕ್ಟರ್ ಬಂದ್ ಮಾಡ್ತೀರಿ ಸ್ವಲ್ಪ. ಹೆಂಗ ಅನ್ಸಾತೈತ್ರಿ ಹನುಮಂತನ ಬಗ್ಗೆ ರೀ?
ತುಂಬ ಇಷ್ಟ ಅನ್ಸಾಕತೈತಿ.
ಹಾ ರೀ.
ನಮ್ಮ ಉತ್ತರ ಕರ್ನಾಟಕದಾಗ ನಮ್ಮದು ಒಂದು ಹುಲಿ ಐತಿ ಅಂತ ಲೆಕ್ಕ.
ಒಟ್ಟು ಹುಲಿ ಐತೆ ಅಂದ್ ಲೆಕ್ಕ ರೀ.
ಯಾ ಹುಲಿ ಐತಿ ಅಂತ ಲೆಕ್ಕ ರೀ.
ನೀವು ಟ್ರ್ಯಾಕ್ಟರ್ ತರಬಿದ ಮ್ಯಾಗ ಗೊತ್ತಾತ್ರಿ ನನಗೆ ಅಭಿಮಾನ ಭಾಳ ಐತ್ರಿ ಹನುಮಂತ ಅವ್ರ ಮ್ಯಾಗ ರೀ.
ಏ ಹನುಮಂತರ ಮ್ಯಾಗ ಅಭಿಮಾನ ಭಾಳ ಐತ್ರಿ.
ಹಾ ರೀ.
ನಮ್ಮ ಕಡೆಗೇನೋ ಬೆಳಿಬೇಕ್ರಿ, ಬರೀ ಬೆಂಗಳೂರ ಬೆಳ್ಕೊಂತ ಕುಂತ್ರ ಇತ್ತನಾರ ಬೆಳೆಯೋದು ಹೆಂಗೆ?
ಬಡವ್ರ ಮಕ್ಕಳು ಬೆಳಿಬೇಕಂತೀರೇನ್ರಿ?
ಹೌದು ಹೌದು ರೀ.
ಹಾ ರೀ.
ಯಾಕಂದ್ರೆ ಒಬ್ಬ ಅವನು ಸಾಮಾನ್ಯ ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ಹಾಂ, ಏನೋ ಕುರಿ ಕಾಯ್ಕೊಂತಿದ್ದವ, ಅವ್ನು ನೋಡ್ರಿ ದೇವ್ರ ಎತ್ತಿ ಹಿಡ್ದಾನ, ಚಲೋ ಮಾಡ್ಯಾನ. ಅವನ ಆಶೀರ್ವಾದ, ಎಲ್ಲರ ಆಶೀರ್ವಾದ ಅವನ ಮ್ಯಾಗ ಇರಲಿ. ನಿಮ್ಮ ಟಿ ವಿ ಮಾಧ್ಯಮದವ್ರದ್ದು ಅವ್ನ ಮ್ಯಾಗ ಇರಲಿ ಒಟ್ಟು.
ಎಸ್ ಎಸ್ ಮೊದ್ಲು ನಿಮ್ಮ ಆಶೀರ್ವಾದ ಬೇರೆ ಬೇಕ್ರಿ.
ಹಾಂ, ಅಲ್ಲಲ್ರಿ, ನಮ್ಮ ಆಶೀರ್ವಾದಕ್ಕಿಂತ ನಿಮ್ಮದು ಒಂದು ಸ್ವಲ್ಪ ಹೆಚ್ಚಿಗೆ ಇರಲಿ.
ಹ್ಮ್
ಹನುಮಂತ ಹಳ್ಳಿ ಒಳಗೆ ಗೆದ್ದು ಬರಲಿ ಅನ್ನೋ ಆಸೆ ನೂರಕ್ಕೆ ನೂರು ಐತ್ರಿ.
ಚಲೋ ಎಲ್ಲ ಆಟ ಮಾಡ್ತಾನಣ್ಣ.
ಹ್ಮ್
ಅವ್ ನಮ್ಮ ಮಕ್ಕಳೂ ಮುಂದೆ ಹೋಗ್ಬೇಕು ಈ ಥರ.
ಹನುಮಂತವ್ರ ನೋಡಿ ಅನ್ಸೈತ್ರಿ ನಿಮಗ?
ಹ್ಞೂ.
ಅಂದ್ರ ಅವ್ರ ತಂದೆ ತಾಯಿ ಟಿವಿ ಒಳಗ್ ಹೋದಾಗ ನಿಮಗೂ ಅನ್ಸ್ತಿರ್ಬೇಕಲ್ರಿ ನಮ್ಮ ಮಕ್ಳು ಸಾಧನೆ ಮಾಡ್ಬೇಕು.
ಹಾಂ, ನಮ್ಮ ಮಕ್ಕಳನ್ನು ಹಾಗೆ ಹೋಗ್ಬೇಕು ಅನಿಸ್ತೈತಿ.
ಹಾ ರೀ.
ನಮ್ಮ ಊರೊಳಗೆ ನಮಗೂ ಒಬ್ಬ ಹನುಮಂತ ಅನ್ನೋ ಕೂಡಿನಲ್ಲ ಅನ್ನೋ ನಮ್ಗೆ ಹೆಮ್ಮೆ ಐತ್ರಿ. ಮತ್ತು ಬಿಟ್ಟರೆ ಎಲ್ಲ ಹಾಂ ಹೆಂಗೆ ಚಂದ ನಮ್ಮ ಊ ಎಲ್ಲೋ ಯಾವುದೋ ಮೂಲೆಯಾಗಿತ್ತು ನಮ್ಮ ಊರು.
ಒಟ್ ನಿಮ್ ಊರ ಹೆಸರು ಮ್ಯಾಗ ತಂದಾನ್ರಿ ಹನುಮಂತನ. ಹಾ.
ಈಗ ಚಿಲ್ಲೂರು ಬಡ್ನಿ ಅನ್ನೋದನ್ನ ಬಂಗಾರ ಬಡ್ನಿ ಅನ್ನ ಮಾಡಿ ಹಾಂ ಒಳ್ಳೆ ಅದಕ್ಕೇನ ಇದಾಗತ್ತೆ ರೀ.
ಬಂಗಾರ ಬಡ್ನಿ ಅಂತ ಆಗೈತ್ರಿ ಈಗ. ಗೆದ್ದು ಬಂದ್ರ ಮತ್ತ ವಜ್ರದ ಬಡ್ನಿ ಬಡ್ನಿ ಆಕೈತ್ರಿ ಈಗ.
ಹ್ಞೂ ರೀ, ನಮ್ಗೇನು ರೀ ಆಂಜನೇಯ ಆಶೀರ್ವಾದ ಅಂತೂ ಎಲ್ಲ ಪಕ್ಕ ಐತ್ರಿ.
ಪಕ್ಕ ಐತ್ರಿ. ಹ್ಮ್
ಈಗ ನಮ್ಮ ಹನುಮಂತ ಹೆಂಗದನ್ ಗೊತ್ತನ್ರಿ?
ಹ್ಮ್
ಈಗ ಆ್ಯಕ್ಚುಲಿ ನಮ್ಮ ಮಕ್ಕಳಾದ್ರೆ ಕಲಿಬೇಕು ಹಂಗೆ, ಆ ಟೈಪ್ನ್ಯಾಗ ಅದನ್ರಿ.
ಹಾ ಹಾ ನಾಲ್ಕು ಮಂದಿ ಹನುಮಂತನ ನೋಡಿ ಕಲಿಬೇಕಂತ ಅನ್ಸ್ತೈತ್ರಿ ನಿಮ್ಗೆ.
ಹಾಂ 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 ಈಗ ನಮ್ಮ ಮಕ್ಕಳಾದ್ರೆ ನಮ್ಮ ಮಕ್ಳು ಬೇರೆ ಮಕ್ಳು ಈ ಊರಾಗ ಅದಾವಲ್ಲ, ಇವ್ರೆಲ್ಲರೂ ಅವ್ನ ನೋಡಿ ಕಲ್ಕೋಬೇಕ.
ಬೆಳೆದ್ರ ಹನುಮಂತನಂಗ್ ಬೆಳಿಬೇಕು ಮಕ್ಕಳು. ಹಾ ಹಾ
ಅಷ್ಟು ಒಳ್ಳೆ ಹುಡುಗ ಅದ. ಶಿವಮೊಗ್ಗ ಶಿಕಾರಿಪುರ ತನಕ ಹೋಗ್ಯಾವಿ ನಾವು.
ಹಾ
ನಮ್ಮನ್ನ ಕರೆದು ಊಟ ಮಾಡಿಸಿ ಚಹಾ ಕುಡಿಸಿ ಕಳ್ಸ್ಯಾರ.
ಹ್ಮ್ ಹ್ಮ್
ನಮ್ಮ ಊರ ಒಂದಿದಕ್ಕೆ ಬರೇ ಅದನ್ನ ನೆನಪಿಟ್ಕೊಂಡು.
ಬರೀ ಊರ ಹೆಸರು ಹೇಳಿದ್ದಕ್ರಿ.
ಹಾಂ, ಬರೀ ಊರ ಹೆಸರು ಬರೀ ಬಡ್ನಿ ಅಂತ ಹೇಳಿದಕ್ಕೆ ಬರೀ ಚಹಾ ಕುಡಿಸಿ ಊಟ ಮಾಡಿಸಿ ಕಳ್ಸ್ಯಾರ ನಮ್ಗೆ.
ಹ್ಮ್ ಹ್ಮ್ ಹ್ಮ್.